ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Halli Siri jeevana kathe YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗಿನ ಜಾವ ಸೂರ್ಯೋದಯದ ಸಮಯ ಇದು. ರಾತ್ರಿ ಪೂರ್ತಿ ಸಣ್ಣದಾಗಿ ಕಿಟಿ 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 ಮಳೆ ಬರ್ತಾಯಿತ್ತು. ನೋಡಿ, ಮಳೆ ಬಿದ್ದಿರೋ ನಿಮಗೆ ಪ್ರೂಫ್ ಕಾಣಿಸ್ತಾ ಇದೆ. ನಾವು ಬಟ್ಟೆ ಒಣಸೋಕ್ಕೆ ಅಂತ ಕಟ್ಕೊಂಡಿರೋ ದಾರ ಅದು, ಅದ್ರ ಮೇಲೆ ಮುತ್ತು ಪೋಣಿಸಿಟ್ಟಿರೋ ಥರ ಆಗಿದೆ. ಮಳೆ ಹನಿಗಳು ಯಾವ ಥರ ಕೂತಿದ್ದಾವೆ. ಸೂರ್ಯನ ಬೆಳಕು ಬಾನಿಂದ ನಮ್ಮನೆ ಅಂಗಳಕ್ಕೆ ನಿಧಾನವಾಗಿ ಇಳಿತಾ ಇದೆ. ಇವತ್ತು ದೀಪಾವಳಿಯ ಮೂರನೇ ದಿನದ ಹಬ್ಬ. ಗೋಗಳನ್ನು ಪೂಜೆ ಮಾಡ್ತೀವಿ ಈ ಹಬ್ಬದಲ್ಲಿ. ಮೊದಲೆರಡನೇ ದಿನ ಮಾಡಿರುವಂಥ ಹಬ್ಬದ ಆಚರಣೆನ ನೋಡಿದ್ದೀವಿ. ಇವತ್ತಿನ ಪೂಜೆಯನ್ನು ಯಾವ ಥರ ಮಾಡ್ತೀವಿ ಅನ್ನೋದನ್ನು ನೋಡ್ಕೊಂಡು ಬರೋಣ. ವಿಶೇಷ ಅತಿಥಿಯೊಬ್ಬರು ನಮ್ಮ ಮನೆಗೆ ಇವತ್ತು ಬಂದಿದ್ದಾರೆ. ಅವ್ರು ಯಾರು ಅಂತ ನಿಮ್ಗೆ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ವಿಡಿಯೋ ನೋಡಿ, ಅವ್ರು ಯಾರು ಅಂತ ನಿಮಗೆ ಗೊತ್ತಾಗುತ್ತೆ. ಇದು ಶಂಖಪುಷ್ಪ ಗಿಡ ನೋಡಿ, ಎಷ್ಟು ಎತ್ತರಕ್ಕೆ ಬೆಳೆಸ್ಬಿಟ್ಟಿದ್ದೀವಿ ಅಂತ. ಅದೊಂದು ಗಿಡದ ಕೆಳಗಡೆ ಹಾಕಿದ್ದಾಗಿತ್ತು, ಎತ್ತರಕ್ಕೆ ಬೆಳ್ಕೊಂಡು ಹೋಗ್ಬಿಟ್ಟಿದೆ ಅದು. ನೋಡಿ, ಪುಟಾಣಿ ಚಿಟ್ಟೆ ನಮಗೆ ದರ್ಶನ ಕೊಡ್ತಾ ಇದೆ. ಬೆಳಿಗ್ಗೆ ಬೆಳಿಗ್ಗೆನೆ ನಮಗೆ ಶುಭೋದಯವನ್ನು ಹೇಳೋದಕ್ಕೆ ಬಂದಿ ಬಂದಿರೋ ಥರ ನಮಗೆ ಅನ್ನಿಸ್ತಾ ಇದೆ ಅದನ್ನು ನೋಡಿದಾಗ. ಮಲೆನಾಡಿನ ಸೌಂದರ್ಯವನ್ನು ಬರೀ ಬಾಯಲ್ಲಿ ಹೇಳೋಕ್ಕಾಗಲ್ಲ ಸ್ನೇಹಿತರೆ. ನೀವು ನನ್ನ ಲಾಗನ್ನು ನೋಡ್ತಾ ನನ್ನನ್ನು ಫಾಲೋ ಮಾಡ್ತಾ ಬನ್ನಿ, ನಿಮಗೆ ಗೊತ್ತಾಗುತ್ತೆ ನಾನು ಹೇಳೋದು ನಿಜಾನ ಸುಳ್ಳ ಅಂತ. ಈಗ ಮಧ್ಯಾಹ್ನದ ಸಮಯ ಆಗಿದೆ, ಹಬ್ಬದ ಅಡುಗೆ ಎಲ್ಲ ರೆಡಿ ಆಯಿತು. ಈಗ ಗೋವುಗಳ ಪೂಜೆ ಮಾಡೋಕ್ಕೆ ಹೋಗೋಣ ಸ್ನೇಹಿತರೆ, ಬನ್ನಿ. ಆಕಳು ಆಕಳು ಕರುನ ಸ್ನಾನ ಮಾಡಿಸಿ ಆ ಶೇಡಿ ಕೆಮ್ಮಣ್ಣಿಂದ ರೌಂಡ್ ರೌಂಡಾಗಿ ಮೈ ಮೇಲೆಲ್ಲ ಡಿಸೈನ್ ಮಾಡ್ತಾರೆ. ಮತ್ತು ಪೂಜೆ ಮಾಡೋ ಸಮಯದಲ್ಲಿ ಏನು ಮಾಡ್ತಾರೆ ಅಂತಂದರೆ, ಮುತ್ತೈದರಿಗೆ ಯಾವ ರೀತಿಯಾಗಿ ಮರ್ಯಾದೆ ಮಾಡ್ತಾರಲ್ಲ ಅದೇ ರೀತಿಯಲ್ಲಿ ಆಕಳು ಮತ್ತು ಆಕಳು ಕರಿಗೆ ಆ ತಲೆ ಮೇಲೆ ಎಣ್ಣೆ ಹಾಕ್ತಾರೆ, ಅರಿಶಿನ ಕುಂಕುಮ ಹಚ್ಚಿ ಕಾಲಿಗೂ ಅರಿಶಿನ ಕುಂಕುಮ ಹಚ್ಚಿಬಿಟ್ಟು ಪಾದ ಎಲ್ಲ ತೊಳಸಿ ಪೂಜೆ ಮಾಡ್ತಾರೆ. ಬಲವೀಂದ್ರನ ಪೂಜೆ ಆದ ನಂತರ ಬಲವೀಂದ್ರನ ಚಂಬಲಿರುತ್ತಲ್ಲ, ನೀರನ್ನ ಬ ಆಕಳ ತಲೆ ಮೇಲಿಂದ ಬಾಲದವರೆಗೆ ಅದನ್ನು ಬಿಡ್ತಾರೆ, ನೀರನ್ನು ಬಿಡ್ತಾರೆ. ಆಕಳು ಕರುವಿಗೂ ಹಾಗೆ ಮಾಡ್ತಾರೆ. ನಾವಿದು ಪೂರ್ತಿ ಪೂಜೆನ ಕೊಟ್ಟಿಗೆಯಲ್ಲೇ ಮಾಡೋದು ಸ್ನೇಹಿತರೆ. ಅಂದರೆ ಗೋವುಗಳ ಹಬ್ಬ ಅಲ್ಲ, ಕೊಟ್ಟಿಗೆಯಲ್ಲೇ ಇವತ್ತು ಪೂಜೆ ಮಾಡ್ತೀವಿ. ಸ್ನೇಹಿತರೆ, ನೀವು ಯಾರು ತೆಂಗಿನಕಾಯಿ ಹೂವನ್ನ ನೋಡಿಲ್ಲ ಅಂತಂದರೆ ಇವಾಗ ನೋಡ್ಬೋದು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಹಾಗೆ ಕಂಟಿನ್ಯೂ ಮಾಡಿ ವಿಡಿಯೋನ ನೋಡ್ ನೋಡ್ಕೊಂಡೋಗಿ.
ಈ ತೆಂಗಿನಕಾಯಿ ಒಳಗಡೆ ತೆಂಗಿನಕಾಯಿ ಹೂ ಕಾಣಿಸುತ್ತೆ. ಈ ಥರ ಪೂಜೆ ಮಾಡೋ ಸಮಯದಲ್ಲಿ ತೆಂಗಿನಕಾಯಿ ಹೂ ಕಾಣಿಸಿದರೆ ಶುಭ ಸೂಚನೆ ಅಂತ ಹೇಳ್ತಾರೆ. ತೆಂಗಿನಕಾಯಿ ಕೊಳ್ಕೊಂಡಿದ್ರೆ ಅದು ಕೆಟ್ಟದು ಅಂತ ಹೇಳ್ತಾರೆ. ನಿಮ್ಮೂರುಗಳಲ್ಲೂ ದೀಪಾವಳಿನ ಯಾವ ಥರ ಆಚರಣೆ ಮಾಡ್ತೀರಿ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ ನನಗೂ.
ಇಲ್ಲೇ.
ಮತ್ತು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲ ಬಾರಿ ನೋಡ್ತಾ ಇರೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ, ನಾನು ಕೂಡ ನಿಮ್ಮ ಚಾನಲ್ಗಳಿಗೆ ಸಬ್ಸ್ಕ್ರೈಬ್ ಮಾಡ್ತೀನಿ. ಇವತ್ತಿನ ದೀಪಾವಳಿ ಹಬ್ಬ ಆಲ್ಮೋಸ್ಟ್ ಅಲ್ಲಿ ಮುಗಿತಾ ಬಂತು. ಈಗ ಮಂಗಳಾರತಿ ಮಾಡಿಬಿಟ್ಟು ಮಂಗಳಾರತಿ ಮಾಡ್ತಾಯಿದ್ದಾರೆ. ಮಂಗಳಾರತಿ ಆದ ನಂತರ ಮಾಡ್ಕೊಂಡಿರೋ ಮಾಲೆ ಇದೆಯಲ್ಲ, ಅಡಿಕೆ ಮತ್ತು ಎಲೆ ಪಚ್ಚೆತೆನೆ ಎಲ್ಲ ಹಾಕಿ ಗೋವುಗಳಿಗೆ ಅಂತಲೇ ಒಂದು ಮಾಲೆನ ಮಾಡಿದ್ದಿದೆಯಲ್ಲ, ತೋರಿಸಿದ್ನಲ್ಲ ನಾನು ಮೊದಲೇ, ಆ ಮಾಲೆನ ಗೋವುಗಳ ಕೊರಳಿಗೆ ಮತ್ತು ಕೊಂಬಿಗೆಲ್ಲ ಕಟ್ತಾರೆ. ಕೆಲವೊಂದು ಊರುಗಳಲ್ಲಿ ಅದನ್ನು ಕಟ್ಟಿ ದನ ದನಿನ ಕಟ್ಟೆ ಅಂತ ಕರೀತಾರೆ. ಅಲ್ಲಿ ಕರ್ಕೊಂಡೋಗಿ ಅವುಗಳನ್ನ ಓಡಿಸ್ತಾರೆ, ಓಡಿಸಿ ಅದನ್ನು ಸಂಭ್ರಮಿಸ್ತಾರೆ. ನಮ್ಮ ಕಡೆ ಅಷ್ಟೊಂದೆಲ್ಲ ಏನೂ ಮಾಡಲ್ಲ. ಅದೆಲ್ಲ ಕಟ್ಟಿ ಆದಮೇಲೆ ನೋಡಿ, ಅಮ್ಮ ದನಗಳು ಕಟ್ಟೋ ಹಗ್ಗ ಇದೆಯಲ್ಲ, ಪ್ರತಿ ವರ್ಷ ನಮ್ಮ ಕಡೆ ದನಗಳು ಕಟ್ಟೋ ಹಬ್ಬನ ಈ ದೀಪಾವಳಿಯಲ್ಲಿ ಚೇಂಜ್ ಮಾಡ್ತಾರೆ. ಹೊಸ ಹಗ್ಗ ತಂದುಬಿಟ್ಟು ಆ ಹಗ್ಗಕ್ಕೂ ಪೂಜೆ ಮಾಡಿಬಿಟ್ಟು ದೀಪಾವಳಿಯಲ್ಲಿ ಅದನ್ನು ಚೇಂಜ್ ಮಾಡ್ತಾರೆ. ಹೊಸ ಹಗ್ಗನ ಹಾಕ್ತಾರೆ ದನಗಳಿಗೆ. ಅಂದರೆ ಈಗ ಜನಿವಾರ ಚೇಂಜ್ ಮಾಡ್ಕೊತಾರಲ್ಲ, ಅದೇ ಥರ ಅಂತ ಅನ್ಕೋಬೋದು ನೀವು. ಚಪ್ಪೆ ತೆಳ್ಳೆವು ಅಂದರೆ ಅದಕ್ಕೆ ಉಪ್ಪು ಹಾಕಲ್ಲ, ಅರಿಶಿನ ಹಾಕಿಬಿಟ್ಟು ಚಪ್ಪೆ ತೆಳ್ಳೆವನ್ನು ಮಾಡ್ತೀವಿ. ಬಾಳೆಹಣ್ಣು ಸುಟ್ಟೆವು, ಕಡುಬು, ಕೆಸುವಿನ ಗೆಡ್ಡೆ ಪಲ್ಯ ಅದೆಲ್ಲ ಗೋವಿನ ಎಡೆಗೆ ಶ್ರೇಷ್ಠವಾದದ್ದು ಅಂತೇಳಿ ಹೇಳ್ತಾರೆ. ಅದಕ್ಕೆ ನಮ್ಮ ಕಡೆ ಅದನ್ನೆಲ್ಲ ಮಾಡ್ತಾರೆ, ಅದನ್ನೆಲ್ಲ ಮಾಡಿ ಎಡೆ ಇಡ್ತಾರೆ. ಗೋವಿನ ಪೂಜೆ ಆದ ನಂತರ ಏನು ಮಾಡ್ತಾರೆ ಅಂತಂದರೆ, ನಮ್ಮ ಕಡೆ ಈ ಬೀಸೋಕಲ್ಲು ಮತ್ತು ಡೈಲಿ ಅಡುಗೆ ಮಾಡುವಂಥ ಒಲೆ, ಅಕ್ಕಿಯನ್ನು ತುಂಬಿಟ್ಟಿರುವಂಥ ಭರಣಿ, ಬಾವಿ ಕಟ್ಟೆ ಅಲ್ಲೆಲ್ಲ ಎಡೆ ಇಟ್ಬಿಟ್ಟು, ಮತ್ತು ತುಳಸಿ ಕಟ್ಟೆ ಅಲ್ಲೆಲ್ಲ ಎಡೆ ಇಟ್ಟು ಪೂಜೆ ಮಾಡ್ತೀವಿ. ಹಬ್ಬ ಮುಗೀತು, ಹಬ್ಬದ ಊಟ ಕೂಡ ಆಯಿತು. ಎಲ್ಲರೂ ಹಬ್ಬದ ಊಟ ಮಾಡಿ ಸಂತೋಷವಾಗಿ ಮಾತಾಡ್ತಾ ಕೂತಿದ್ವಿ. ಆ ಟೈಮಲ್ಲಿ ವಿಶೇಷ ಅತಿಥಿಯೊಬ್ಬರು ನಮ್ಮನೆ ಹಿತ್ತಲಿಗೆ ಬಂದರು. ಅವ್ರು ಯಾರು, ಹೇಗಿದ್ದಾರೆ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಬನ್ನಿ ಸ್ನೇಹಿತರೆ, ಅತಿಥಿನ ತೋರಿಸ್ತೀನಿ. ನಾನು ದೊಡ್ಡದಾಗಿ ಮಾತಾಡಲ್ಲ ಸ್ನೇಹಿತರೆ, ಯಾಕೆ ಅಂದರೆ ದೊಡ್ಡದಾಗಿ ಮಾತಾಡಿದರೆ ಬಂದಿರೋ ಅತಿಥಿ ಹೆದರ್ಕೊಂಡು ಓಡೋಗ್ಬಿಡ್ತಾನೆ. ಆಮೇಲೆ ನೀವು ಅತಿಥಿನ ನೋಡೋ ಚಾನ್ಸನ್ನು ಮಿಸ್ ಮಾಡ್ಕೊಂಡ್ಬಿಡ್ತೀರಾ. ನೋಡಿ ನೋಡಿ ಸ್ನೇಹಿತರೆ, ಮಾವಿನ ಗಿಡದ ಕೆಳಗೆ ನಿಂತ್ಕೊಂಡಿದ್ದಾನೆ ನೋಡಿ. ಇದು ಜಿಂಕೆ ಸ್ನೇಹಿತರೆ, ಇದು ಎಣ್ಣೆ ಜಿಂಕೆ ಅಂತೆ. ವಾರದಲ್ಲಿ ಎರಡು ಸಲ ಮೂರು ಸಲ ಇದು ನಮ್ಮ ಮನೆ ಹತ್ರ ಬರ್ತಾನೆ ಇರುತ್ತೆ ಸ್ನೇಹಿತರೆ. ಸಮ್ ಟೈಮ್ ಮಾರ್ನಿಂಗ್ ಎದ್ದು ಬಾಗಿಲು ತೆಗೆದಾಗ ಅಂಗಳದ ತುದಿಯಲ್ಲೇ ಹೂವಿನ ಗಿಡಗಳನ್ನ ತಿಂತಾ ಇರುತ್ತೆ ಸ್ನೇಹಿತರೆ. ಆ ಥರ ಚಾನ್ಸ್ ಸಿಕ್ಕರೆ ಖಂಡಿತ ನಿಮಗೆ ಇನ್ನೊಮ್ಮೆ ತೋರಿಸ್ತೀನಿ. ಮಲೆನಾಡಿನ ದೀಪಾವಳಿ ಆಚರಣೆಯ ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನನಗೆ ಸಪೋರ್ಟ್ ಮಾಡಿ. ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮೂರಲ್ಲಿ ಯಾವ ರೀತಿಯಲ್ಲಿ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತೀರಾ ಅನ್ನೋದನ್ನು ನನಗೂ ತಿಳಿಸ್ಕೊಡಿ. ನಿಮ್ಮ ಚಾನಲ್ಗೂ ನಾನು ಸಬ್ಸ್ಕ್ರೈಬ್ ಮಾಡಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ. ಹಾಕುವಂಥ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗಬೇಕು ಅಂತಂದರೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. Thank you for watching.